ਥੋੜਾ ਧੱਕਾ ਕਰਦੀ ਆ ਭਾਂ ਦੇ ਯਾਰ, ਹੋਰ ਨਹੀਂ।
ಇನ್ನು ಒಂದೂವರೆ ತಿಂಗಳ ಟೈಮ್ ಇದೆ.
ਕਈ ਵਾਰੀ ਨਾ ਸੜਕ ਤੇ ਡਿੱਗ ਪੈਂਦੀ ਆ ਕੋਈ ਜਦੋਂ ਤੇਜ਼ੀ ਨਾਲ ਤੁਰਦਾ ਪਸ਼ੂ, ਉਹ ਨਹੀਂ ਕੋਈ ਮਾਰਦੀ ਮੂਰਦੀ ਨਹੀਂ ਹੈਗੀ।
ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ, ಕ್ವಾಲಿಟಿ ನೋಡಿ, ಕ್ವಾಲಿಟಿ ನೋಡಿ ಕಾಮೆಂಟ್ ಕಳಿಸಿ. ಕಾಮೆಂಟ್ ಕಳಿಸ್ಬೇಕಂದ್ರೂ ಇದ್ರ ಬಗ್ಗೆ
ਮਾਰਦੀ ਤਾਂ
ನೋಡಿ ಹೇಗಿದೆ, ಮುಖ ನೋಡಿ ಹೆಂಗಿದೆ ನೋಡಿ. ಇನ್ನು ಲಾಂಗ್ ಟೈಮ್.
ਐ ਭਾਂ ਦੇ ਉਹ ਹੋਰ ਨਹੀਂ ਕੋਈ ਮਾਰਦੀ ਮੂਰਦੀ ਮਾਰਦੀ ਹੋਵੇ ਤਾਂ।
ಚಲ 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 ಮಾರ್ತಿ ನೈ ಮಾರ್ತಿ ನೈ ಮಾರ್ತಿ ಘಬರಾತಿ ಫಸ್ಟ್ ಪೈಲ ಬಿತ್ತಾರೇನಾ ನೋಡಿ. ಫಸ್ಟ್ ಲೆಕ್ಟೇಷನ್ನು ಕ್ವಾಲಿಟಿ ನೋಡ್ತಾ ಹೋಗಿ. ಭಾಳ ಜನ ಕೇಳ್ತಾ ಇರ್ತಾರೆ, ಕೊಡ್ಲಿಕ್ಕಾಗಲ್ಲ ನಮಗೂ. ಹಲ್ಲು ಇನ್ನೂ ಹಲ್ಲು ಒಂದು ಹಲ್ಲು ಮಾಡಿಲ್ಲ. ನೋಡಿ ಹೇಗಿದೆ ಇದು. ನೀವು ಲಾಂಗ್ ಟೈಮ್ ಡೈರಿ ಫಾರ್ಮ್ ಮಾಡಬೇಕು ಅಂತ ಇರೋರು, ದೊಡ್ಡ ಕನಸು ಕಟ್ಟಿರೋರು ಈ ಥರ ಹಸು ಕಟ್ಟಿ ನಿಮ್ಮ ಜೀವನದಲ್ಲಿ ಯಾವತ್ತೂ ಫೇಲ್ ಆಗಲ್ಲ. ಇದು ಬರ್ದು ಕೊಡ್ತೀನಿ ನಾನು, ಇದು ಬರ್ದು ಕೊಡೋ ಮಾತು. ನೋಡಿ ಹೇಗಿದೆ ಪಡ್ಡೆ, ಒಂದೂವರೆ ಲಕ್ಷ ಇದು. ನೋಡಿ ಪಡ್ಡೆ ಹೇಗಿದೆ, ಕ್ವಾಲಿಟಿ ನೋಡಿ. ಇದು ಲಾಂಗ್ ಟೈಮ್ ನಡೆಯುವಂಥ ಹಸುಗಳು. ಈ ಥರ ಹಸುಗಳನ್ನು ಕಟ್ಟಿದ್ರೆ ನಾನು ಯಾವತ್ತೂ ಫೇಲ್ ಆಗಲ್ಲ ಸ್ನೇಹಿತರೆ. ನೋಡಿ ಹೇಗಿದೆ, ಒಂದೂವರೆ ತಿಂಗಳ ಟೈಮ್ ಇದೆ. ಆರಾಮಾಗಿ ತಿಂದು ಆರಾಮಾಗಿ ನಿತ್ಯ ಕರು ಹಾಕಲಿ. ಕ್ವಾಲಿಟಿ ಮಾತ್ರ ಒಂದಕ್ಕಿಂತ ಒಂದು ಟಾಪ್ ಇದೆ ನೋಡಿ. ಬೇಕಾದರೂ ಬುಕ್ಕಿಂಗ್ ಮಾಡ್ಕೋಬೋದು, ನೇರ ನಿಮ್ಮ ಮನೆಗೆ ಬರುತ್ತೆ ನೋಡಿ. ಫಸ್ಟ್ ಲ್ಯಾಕ್ಟೇಷನ್ ತೊಟ್ಟು ಗಿಟ್ಟು ನೋಡುವಂಥ ಅವಶ್ಯಕತೆ ಇರಲ್ಲ. ಸೂಪರ್ ಆಗಿದೆ ಪಡ್ಡೆ ಮಾತ್ರ. ಭಾಳ ಜನರಿಗೆ ಆಸೆ ಇರುತ್ತೆ ಒಳ್ಳೆ ಪಡ್ಡೆ ಕಟ್ಟಬೇಕು ಅಂತ. ಮನೆಗಿದ್ರೆ ಒಂದು ಲಕ್ಷ್ಮಿ ಇದ್ದಂಗೆ, ಬರೀ ಇದ್ರು ಇದನ್ನು ಬಿಟ್ಟು ಅಲ್ಲಾಡೋಕ್ಕಾಗಲ್ಲ. ಖುಷಿಯಿಂದ ಇದ್ರ ಕಡೆನೇ ಇರಬೇಕು ಅಂತ ಮನಸ್ಸು ಬರುತ್ತೆ. Nisarga dairy farm ಎಲ್ಲದಕ್ಕೂ ಮಾಡಲ್ಲ ನೋಡಿ, ಒಳ್ಳೆ ಒಳ್ಳೆ ಬರ್ತವೆ. ಒಂದು ಲಕ್ಷದ ಐವತ್ತು ಸಾವಿರ ಇದು. ನೋಡಿ ಹೇಗಿದೆ ಪಡ್ಡೆ ಅಂದರೆ ಪಡ್ಡೆ, ಒಂದೂವರೆ ಕರು. ಮತ್ತು ಇದು ತಾಯಿದು ನೋಡಿ, ಇದು ಇನ್ನೂ ನಲವತ್ತೆಂಟು ಲೀಟ್ರ್ ಹಾಲಿರೋದು, ನಲವತ್ತೆಂಟು ಲೀಟ್ರ್ ಹಸು ಇದು. ಐದನೇ ಲೆಕ್ಕ, ಐದು ಆರನೇ ಲೆಕ್ಟೇಷನ್ ಇದು. ಇದು ನೋಡಿ, ಇದು ಕೊಡಲ್ಲ ಇದು ನೋಡಿ, ಇದು ಬ್ರೀಡ್ ಬೆಳೆಸ್ತಾರೆ ಇದಕ್ಕೆ. ಇದರಿಂದ ಹೆಚ್ಚು ಕಡಿಮೆ ಹದಿಮೂರು ಕರು ತೊಗೊಂಡಿದ್ದಾರೆ ಅಂತಿವರು. ಅವ್ರು ಹದಿಮೂರು ಅಂತ ಹೇಳ್ತಾರೆ, ನನ್ನ ಲೆಕ್ಕದಲ್ಲಿ ಹತ್ತು ಕರು ಮೇಲೆ ಹಾಕಿದೆ ಇದು. ಅವ್ರು ನಾಲ್ಕನೇ ಲೆಕ್ಟೇಷನ್ ಅಂತಾರೆ, ನನ್ನ ಲೆಕ್ಕದಲ್ಲಿ ಹತ್ತು ಕರು ಮೇಲೆ ಹಾಕಿದೆ ಇದು. ನೋಡಿ ಹಿಂಗಿದೆ ಇದ್ರ ಕರು, ನೋಡಿ ಹಿಂಗೆ ಬಂದಿದೆ. ಇದು ಇದರದೇ ಮಗು, ಇದು ಇದರದೇ ಮಗು. ಇಲ್ಲಿ ಲಾಸ್ಟಿಗೆ ಇದೆಯಲ್ಲ ಇದ್ರ ಮಗು ಇದು. ನೋಡಿ ಪಡ್ಡೆ ಮಾತ್ರ ಭಯಂಕರ ಇದೆ ಪಡ್ಡೆ ಮಾತ್ರ. ನೋಡಿ ಯಾರು ಬುಕ್ಕಿಂಗ್ ಮಾಡ್ಕೊಳ್ತಾರೆ, ಯಾರ ಅದೃಷ್ಟದಲ್ಲಿ ಇದೆಯೋ ಗೊತ್ತಿಲ್ಲ. ನೋಡಿ ಹೇಗಿದೆ ತಳಿ ಮಾತ್ರ, ಉನ್ನತವಾದ ತಳಿ. ಬುಕ್ಕಿಂಗ್ ಮಾಡಿದವ್ರಿಗೆ ಒಳ್ಳೆ ಅವಕಾಶ ಇದೆ ನೋಡಿ. ಇನ್ನು ತೊಟ್ಟು ಗಿಟ್ಟು ನೋಡುವಂಥ ಅವಶ್ಯಕತೆ ಇಲ್ಲ. ನೋಡಿ ಹೆಂಗಿದೆ. ಎ ಬಿ ಎಸ್ ಅಲ್ಲಿ ಸ್ಟ್ರೈಕರ್ ಸೆಮೆನಿಂದು ಭಾಳ ಟಾಪ್ ಇದೆ ಸ್ನೇಹಿತರೆ. ಎಲ್ಲದಕ್ಕೂ ಟಾಪ್ ಅಂತ ಹೇಳೋಕ್ಕಾಗಲ್ಲ. ಜೆರ್ಸಿ ಇದೆ, ಬಟ್ ಇದು ಚೆನ್ನಾಗಿಲ್ಲ. ಜೆರ್ಸಿ ಬೇರೆದು ನೋಡ್ತೀನಿ. ಎಲ್ಲ ಒಳ್ಳೆ ಮಿಲ್ಕಿಂಗ್ ಇರೋ ಹಸುಗಳೇ ಇಲ್ಲಿ ಅವೈಲೇಬಲ್ ಇರೋದು. ನೋಡಿ ಹೇಗಿದೆ ತಳಿ ಅಂತೀವಿ, ತಳಿನೂ ಭಾಳ ಕಷ್ಟಪಟ್ಟು ಸಿಗ್ತಾರೆ.
ರೇಟ್ ಹಾಕಿದ್ದೀನಿ ಒಂದೂವರೆ ಲಕ್ಷ ಇದು ಪಡ್ಡೆ. ಮತ್ತು ಎರಡು ಎರಡೂವರೆ ಲಕ್ಷ ಹೇಳ್ತಾರೆ ಈ ಪಡ್ಡೆಗೆ. ನೋಡಿ ಹೇಗಿದೆ ಪಡ್ಡೆ ಅಂದರೆ ಸೂಪರ್ ಪಡ್ಡೆ ನೋಡಿ.
ਦੰਦ ਦਾ ਖੀਰੀ ਹੋਊਗਾ ਚੱਲ ਠੀਕ ਆ ਕੋਈ
ಹ್ಞೂ ಇನ್ನು ಹಲ್ಲೆ ಮಾಡಿಲ್ಲ ಒಂದು.
ਚੱਲ ਕੋਈ ਮੈਂ ਕਰਦਾ ਗੱਲ।
ಹೈಟ್ ನೋಡಿ, ಲೆಂತ್ ನೋಡಿ ಹೆಂಗಿದೆ ಇದ್ರದ್ದು. ಡೆಫಿನೆಟ್ಲಿ ವಿಷ್ಣು ಪ್ರಸಾದ್ ಅವರೇ, ನಿಮಗೆ ಹಸು ಬೇಕಾ ಪಡ್ಡೆ ಬೇಕಾ ಏನಾದ್ರು ಹೇಳಿ ಕಳಿಸ್ಕೊಡ್ತೀವಿ, ಏನು ಚಿಂತೆ ಮಾಡೋದು. ಚಲೆ ಹ್ಞೂ ನೋಡಿ ಚಲೋ.
ਪਚਾਸੀ ਹਜ਼ਾਰ।
ಹಾಂ ಹ್ಞೂ ಪಡ್ಡೆ ಹೇಗಿದೆ ಅಂತ ಕಾಮೆಂಟ್ ಮಾಡಿಸಿ.
ਪਚਾਸੀ ਹਜ਼ਾਰ। ਹੂੰ।
ನಿಸರ್ಗ ಡೈರಿ ಫಾರ್ಮಿಂದ ಇವತ್ತು ಪಂಜಾಬಲ್ಲಿದ್ದೀವಿ. ಕರು ಬೇಕು ಸರ್, ಡೆಫಿನೆಟ್ಲಿ ಕರು ಬರ್ತದೆ ನೋಡಿ. ಮೇಡಮ್ ಅವ್ರಿಗೆ ಫೋನ್ ಮಾಡಿ. ಕರುಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಇಪ್ಪತ್ತೇಳು ಕರುಗಳು ಬರ್ತಾ ಇದಾವೆ. ನಿನ್ನೆ ಹೋಗಿದ್ದ ಕರುಗಳೆಲ್ಲ ಮನೆಗೆ ತಲುಪಿದಾವೆ. ಇನ್ನು ಗಬ್ಬ ಆಗಿದೆ. ಹ್ಞೂ, ಇನ್ನೂ ಒಂದು ತಿಂಗಳಲ್ಲಿ ಕರು ಹಾಕತ್ತೆ. ಒಂದು ಒಂದೂವರೆ ತಿಂಗಳಿದೆ ಕ ಗಬ್ಬ ಇರೋದು ತೊಗೊಂಬರ್ತಿದ್ದು. ಇದು ಕರು ಅಲ್ಲ, ಇದು ಫಸ್ಟ್ ಲೆಕ್ಟೇಷನ್ ಪಡ್ಡೆ ಇದು. ಇನ್ನು ಒಂದೂವರೆ ತಿಂಗಳಲ್ಲಿ ಕರು ಹಾಕತ್ತೆ. ಕರು ಕಳಿಸಿ ನೋಡಿ ಮೇಡಮ್ ಹತ್ರ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಪೇಮೆಂಟ್ ಕಳಿಸ್ತಾರೆ ಜನ, ಬುಕ್ಕಿಂಗ್ ಬೇಗ ನಡೀತಾ ಇದೆ. ಕರುಗಳು ಬುಕ್ಕಿಂಗ್ ಮಾತ್ರ ಬೇಗ ಬೇಗ ಮಾಡ್ಕೋಬೇಕು. ಹಸು ಆದ್ರೂ ಒಂದು ಪಕ್ಷ ಸಿಗ್ಬೋದು, ಕರುಗಳು ಸಿಗಲ್ಲ. ಅಣ್ಣ ನನಗೊಂದು ಜೆರ್ಸಿ ಬೇಕಣ್ಣ, ನೀವು ಹೇಳೋದೇ ಇಲ್ಲ. ಜೆ ಕೊಡ್ತೀನಿ ಜೆರ್ಸಿ ಬಂದರೆ, ಒಂದು ಒಳ್ಳೆ ಜೆರ್ಸಿ ಬಂದರೆ ವಿಡಿಯೋ ಮಾಡಿ ಕಳಿಸ್ತೀನಿ. ಬೇಕಾದ್ರೂ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವಕಾಶ ಇದೆ. ಎಲ್ಲರಿಗೂ ಕೊಡೋಣ, ಯಾರಿಗೂ ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಕೊಡೋಣ. ಒಳ್ಳೆ ಕ್ವಾಲಿಟಿ ಬಂದಾಗ ನಾನೇ ಅಪ್ಡೇಟ್ ಮಾಡ್ತೀನಿ. ಒಳ್ಳೆ ಕ್ವಾಲಿಟಿ ಬಂದಾಗ ನಾನೇ ಅಪ್ಡೇಟ್ ಮಾಡ್ತೀನಿ. ತಳಿಗಳನ್ನ ಒಳ್ಳೆ ತಳಿನ ಆಯ್ಕೆ ಮಾಡ್ಕೊಳ್ತೀನಿ. ಇಲ್ಲಿ ಯಾವುದೋ ಒಂದು ಬಂತು ಕೊಡೋದು ಅಂತಲ್ಲ. ಮಂಜು ಹಲೋ, ಹೇಗಿದ್ದೀರಾ ಮಂಜು ಅವರೇ? ನೋಡಿ ಪಂಜಾಬಿಗೆ ಓಡಾಡ್ತಾ ಇದೀವಿ, ಯಾವ ರೀತಿ ಇದೆ ಅಂತ ಪಂಜಾಬ್ ನೋಡ್ತೀನಿ ಅಂದ್ರು. ಇಲ್ಲಿ ಬಂದು ನೋಡ್ಬೋದು. ಇಲ್ಲಿ ಒಂದ್ಸಲಿ ವಿಡಿಯೋದಲ್ಲಿ ಲೈವಲ್ಲಿ ತೋರಿಸ್ತೀನಿ ನಿಮ್ಗೆ. ನೋಡಿ ಹೇಗಿದೆ ನೋಡಿ, ಹಸಿರು, ಎಲ್ಲ ಕಡೆನೂ ಹಸಿರು, ಬಹಳ ಚೆನ್ನಾಗಿದೆ ನೋಡಿ. ನಮ್ಮಲ್ಲಿ ಗೊಬ್ಬರ ಸಿಗಲ್ಲ, ಇಲ್ಲಿ ಗೊಬ್ಬರ ಇಲ್ಲಿ ರಾಶಿ ರಾಶಿ ಬಿದ್ದಿರುತ್ತೆ, ಯಾರು ಕೇಳೋರೇ ಇಲ್ಲ ಇಲ್ಲಿ, ಕೇಳೋರೇ ಇಲ್ಲ ಇಲ್ಲಿ. ಎಲ್ಲ ಮನೆ ಮುಂದೆನೂ ಗೊಬ್ಬರ, ರಾಸು ರಾಸು ಗೊಬ್ಬರ. ನೋಡಿ ಹೇಗಿದೆ ಪಂಜಾಬು. ಬೇಗ ಬೇಗ ಕಾಮೆಂಟ್ ಕಳಿಸಿ. ಈಗ ಮತ್ತೆ ಎರಡು ಹಸು ನೋಡೋಕೆ ಹೋಗ್ತಾ ಇದೀವಿ, ತೋರಿಸ್ತೀನಿ ನಿಮಗೆ ನಾನೀಗ ಪಂಜಾಬ್ ಯಾವ ರೀತಿ ಇದೆ ನೋಡಿ. ಬಹಳ ಜನ ಬರ್ಬೇಕು ಅಂತ ಆಸೆ ಇದೆ, ಕೆಲವ್ರಿಗೆ ಬರೋಕ್ಕಾಗಲ್ಲ. ನಾನು ಬರಬೇಕು, ಡೆಫಿನೆಟ್ಲಿ ಬನ್ನಿ. ನೆಕ್ಸ್ಟ್ ಟೈಮ್ ಬರ್ತೀನಲ್ಲ ಅವಾಗ ಅಪ್ಡೇಟ್ ಮಾಡಿ. ನೋಡಿ ಎಲ್ಲ ಕಡೆನೂ ಹಸಿರು, ಎಲ್ಲ ಕ- ಶಕ್ತಿ ಮಾತ್ರ ನೋಡಿ ಹೇಗಿದೆ. YouTube ticket Kannada channel hello, ನೋಡಿ ಹೇಗಿದೆ ಪಂಜಾಬು. ಈಗ ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ ನಶೆ. ನಶೆದೇ ಒಂದು ಸಮಸ್ಯೆ. ನಶಾ ಬೋತೇನ ಇದ್ರ ಹ್ಮ್ ಇಲ್ಲಿ ಬೇರೆ ಇಲ್ಲ, ಬಟ್ ಕಲ್ಚ್ ಕಲ್ಚ್ ಹಾ ಕಲ್ಚರ್ ಚೆನ್ನಾಗಿದೆ.
ਬਹੁਤ ਨਸ਼ਾ ਜੀ, ਬੜਾ ਨਸ਼ਾ, ਨਸ਼ਾ ਜ਼ਿਆਦੇ ਹੋ ਗਿਆ।
ಬಟ್ ಇಲ್ಲಿ ಹ್ಮ್ ಕ- ನಶೆಯಿಂದ ಹಾಳಾಗ್ಬಿಡ್ತಾ ಇದಾರೆ. ಮತ್ತು ಒಳ್ಳೆ ಒಳ್ಳೆ ತಳಿ ಇರೋರು ಚೆನ್ನಾಗಿ ಸಾಕೊಂಡು ಫಾರ್ಮಿಂಗ್ ಅಲ್ಲಿ ಮಾತ್ರ ಡೆವಲಪ್ ಆಗಿದೆ ನೋಡಿ. ಇಲ್ಲಿ ಇದು ಹಾಕಿದ್ದಾರೆ ಸಾಸಿವೆ, ಸಾಸಿವೆ ಗಿಡ ಹಸುಗಳಿಗೆ ಹಾಕ್ತಾರೆ.
ಸಾಸಿವೆ ಎಣ್ಣೆ ಬಗ್ಗೆ ಗೊತ್ತಿರ್ಬೇಕು ನಿಮಗೆ. ಸಾಸಿವೆ ಎಣ್ಣೆ ತಯಾರಿಸ್ತಾರೆ ಹಸುಗಳಿಗೆ ಬಹಳ ಮಸ್ಟ್ ಅಂಡ್ should. ಎಲ್ಲರೂ ನಾನು ಹೇಳ್ತೀನಿ, ಸಾಸಿವೆ ಗಿಡ ಸಿಕ್ಕರೆ ಮನೆ ಫಾರಮಲ್ಲಿ ಹಾಕೊಳ್ಳಿ, ಬಹಳ ಒಳ್ಳೆ ಹೆಲ್ತು, ಹೆಲ್ತಿಗೆ ಬಹಳ ಚೆನ್ನಾಗಿರುತ್ತೆ ಅದು. ಪ್ರತಿದಿನ ಒಂದು ಒಂದು ಗಿಡ, ಪ್ರತಿದಿನ ಒಂದು ಗಿಡ ತಿನ್ಸಿದ್ರೆ ಹಸುವಲ್ಲಿ ಬೇರೆ ತರ ಸಮಸ್ಯೆ ಇರಲ್ಲ. ಮತ್ತು ಆಲ್ಮೋಸ್ಟು ನಿಮ್ಮ ಹಸುಗಳು ಹೆಲ್ದಿ ಆಗಿರ್ತವೆ, ಕ್ವಾಲಿಟಿ ಆಗಿರ್ತವೆ. ಇನ್ನೂ ಹಸು ನೋಡಕ್ ಹೋಗ್ತಾ ಇದೀವಿ. ನಿಸರ್ಗ ಡೈರಿ ಫಾರ್ಮ್ ಇಂದ ಬಹಳ ಜನ ಇದ್ರಲ್ಲಿ ಸೇರಿದ್ದಾರೆ. ಹೊಸಬರು ನಮ್ಮ ಮನೆಗೆ ಬನ್ನಿ, ಈಗಲೇ ಎರಡು ರಿಟರ್ನ್ ಗಿಫ್ಟ್ ಮಾಡುತ್ತೇನೆ, ಬಟ್ ನೀವು ಗಿಫ್ಟ್ ಕೊಟ್ಟು ಕಾಮೆಂಟ್ಸ್ ಹಾಕಿ. ಹೊಸಬರು ನಮ್ಮ ಮನೆಗೆ ಬನ್ನಿ, ಈಗಲೇ ಎರಡು ರಿಟರ್ನ್ ಗಿಫ್ಟ್ ಮಾಡುತ್ತೇವೆ, ಬಟ್ ನೀವು ಗಿಫ್ಟ್ ಕೊಟ್ಟು ಕಾಮೆಂಟ್ಸ್ ಹಾಕಿ. ಡೆಫಿನೆಟ್ಲಿ ಹಂಗೆ ಮಾಡೋಣ. ಯೂಟ್ಯೂಬು ಟಿಕೆಟ್ ಕನ್ನಡ ಚಾನಲ್ ಯಾವುದು ನೋಡಿಲ್ಲ ಅಂತ ಅನ್ಸತಿ, ಇನ್ಮೇಲೆ ನಾನು ನೋಡ್ತೀನಿ ಚಾನಲ್. ಯಾವುದೇ ಆಗ್ಲಿ ಚಾನಲ್ ಬೆಳೆಸೋಣ ಸ್ನೇಹಿತರೆ. ಕರ್ನಾಟಕ ಚಾನಲ್ ಅಂತಾಗ ಖುಷಿ ಆಗತ್ತೆ. ಕರ್ನಾಟಕದಲ್ಲಿ ಒಬ್ಬ ಚಾನಲ್ ಮಾಡಿ ಇದು ಪ್ರಯತ್ನ ಪಟ್ಟು ಒಂದು ಚಾನಲನ್ನ ನಡೆಸ್ಬೇಕು ಅಂದ್ರೆ ಈಸಿ ಅಲ್ಲ. ಬಟ್ ಎಲ್ಲಾ ತರದ ಟಾಪಿಕ್ಗಳು ತಗೋಬೇಕು, ಎಲ್ಲಾ ತರದ ಇದು ತಗೋಬೇಕು. ಅವರಿಗೂ ಚಾನಲ್ ನಡೆಸೋದು ಈಸಿ ಅಲ್ಲ, ಎಲ್ಲರಿಗೂ ಕಷ್ಟ ಗೊತ್ತಿದೆ ನಿಮ್ಗೆ. ಚಾನಲ್ ತರ್ಬೋದು, ಬಟ್ ಆ ಸಬ್ಸ್ಕ್ರೈಬರ್ನ ಗೇನ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಸಬ್ಸ್ಕ್ರೈಬರ್ ಗೇನ್ ಮಾಡ್ಬೇಕು ಅಂದ್ರೆ ಅದೇ ಆದ ಎಫರ್ಟ್ ಬೇಕು, ಅದರದೇ ಆದ ಕೆಲಸ ಬೇಕು. ಮತ್ತೆ ಒಂದು ಕ್ರಿಯೇಷನ್ ಅನ್ನೋದು ಸುಮ್ನೆ ಮನೆ ಕುತ್ಕೊಂಡ್ರೆ ಸಿಗಲ್ಲ. ಕ್ರಿಯೇಷನ್ ಅನ್ನೋದು ಹೊರಗಡೆ ಹೋಗ್ಬೇಕಾಗತ್ತೆ, ಎಲ್ಲ ಕಡೆ ತಿರುಗ್ಬೇಕಾಗತ್ತೆ, ಹೊಸ ಹೊಸ ಟಾಪಿಕ್ ಕೊಡ್ಬೇಕಾಗತ್ತೆ. ಈಗ ನೋಡಿ ಫಿಲಮ್ ಅಂತೂ ಪುಷ್ಪ ಟು, ಪುಷ್ಪ ಟು ಎಷ್ಟು ರನ್ನಿಂಗ್ ಆಯ್ತು ಅಂದ್ರೆ ಎಲ್ಲ ಮನೆ ಮಾತಾಯ್ತು. ಸೊ ಎಲ್ಲ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಎಫರ್ಟ್, ಕಷ್ಟಪಟ್ಟಾಗ ಎಲ್ಲ ಸಾರ್ಥಕತೆ ಇದೆ. ನೋಡಿ ರೋಡ್ಗಳು ತೋರಿಸ್ತೀನಿ, ಇದು ತೋರಿಸ್ತೀನಿ, ನೋಡಿ ಹೇಗಿದೆ. ಇದು ನಮ್ಮ ಆರ್ಮಿ ಕ್ಯಾಂಪ್, ಇದು ಆರ್ಮಿ ಕ್ಯಾಂಪ್ ಮುಂಗಡಿದೆ. ಅಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ಅದನ್ನೇನ್ ಮಾಡ್ತಾರೆ ಅಂದ್ರೆ ಲಾಕ್ ಮಾಡ್ತಾರೆ, ಯಾರಿಗೂ ಎಂಟ್ರಿ ಬಿಡಲ್ಲ ಅಲ್ಲಿ. ನೋಡಿ ಇದು ಮೇನ್ ರೋಡಿಗೆ ಬಂದ್ವಿ. ಇದು ನೋಡಿ ರೋಡ್ಗಳು ಎಷ್ಟು ಚೆನ್ನಾಗಿದಾವೆ ಇಲ್ಲಿ. ರೋಡ್ಗಳು ಪ್ರತಿಯೊಂದು ರೋಡು ಎಲ್ಲ ಡಬಲ್ ರೋಡೆ ಚೆನ್ನಾಗಿದೆ, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆ. ಬಟ್ ಏನಪ್ಪಾ ಅಂದ್ರೆ ನಶೆ ಸ್ವಲ್ಪ ಜಾಸ್ತಿ ಆಗಿ ಪಂಜಾಬಲ್ಲಿ ಸ್ವಲ್ಪ ಹಾಳಾಗ್ತದೆ. ನೋಡಿ ಫೀಡ್ ಹೋಗ್ತಾ ಇದೆ, ಫೀಡ್ ತಗೊಂಡು ಹೋಗ್ತಿದ್ದಾರೆ ಹಸುಗಳಿಗೆ ಹಾಕ್ಲಿಕ್ಕೆ. ನೋಡಿ ಇದೇ ತರ ಫೀಡು ನಿಸರ್ಗ ಫೀಡ್ ರೆಡಿ ಮಾಡಿರೋದು ನಾವು. ಎಲ್ಲರನ್ನು ನೋಡಿ ಮಾಡಿ ಒಳ್ಳೆ ಕಾನ್ಸಂಟ್ರೇಷನ್ ಫೀಡ್ನ ಈ ತಳಿ ನೋಡಿದ್ರೆ ಈಗ ಫಸ್ಟ್ ಲ್ಯಾಕ್ಟೇಷನ್ ತೋರಿಸ್ತೆ ನಾನು. ಆ ಥರ ತಳಿ ರೆಡಿ ಮಾಡ್ಬೇಕಂದ್ರೆ ಫೀಡಿಂದ ಮಾತ್ರ ಸಾಧ್ಯ. ಒಳ್ಳೆ ಫೀಡ್ ಹಾಕಿದ್ರೆ ಡೆಫಿನೆಟ್ಲಿ ಬೆಳೆಯುತ್ತೆ. ನೋಡಿ ರೋಡ್ ತೋರಿಸ್ತಾ ಇದ್ದೀನಿ. ಬಹಳ ಜನ ಪಂಜಾಬ್ ತೋರಿಸಿ ಸರ್ ಅಂತ ಹೇಳಿದ್ದಾರೆ. ನೋಡಿ ಎಲ್ಲರೂ ನೋಡಿ, ನಮ್ಮ ಗಾಡೀಲಿ ಹೋಗ್ತೇನೆ, ನಮ್ಮ ಸ್ನೇಹಿತರು ಇಲ್ಲ ಸಾಬ್ ಅಂತ ಹೇಳಿದ್ರು. ನೋಡಿ ಫಿರೋಜ್ಪುರ್ ಅಮೃತ್ಸರ್ ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಅಮೃತ್ಸರ್ ಇಲ್ಲಿಂದ.
ಬಹಳ ಜನ ನೋಡ್ಬೇಕು ಬರ್ಬೇಕು ಅಂತ ಆಸೆ ಇದೆ. ಕೆಲವೊಬ್ಬರಿಗೆ ಹಾಲ್ ಕರೆಯೋರು ಯಾರು ಇಲ್ಲ, ಹಾಗಾಗಿ ಬರ್ಲಿಕ್ಕಾಗಲ್ಲ. ಕೆಲವರು ಬಂದಿದ್ದಾರೆ, ಬಹಳಷ್ಟು ಜನ ಬರ್ತಾರೆ, ನೋಡ್ತಾರೆ, ಒಳ್ಳೆ ಮಾಹಿತಿ ಪಡಿತಾರೆ, ಫಾರ್ಮಿಂಗ್ ಅಲ್ಲಿ ಒಂದು ಉನ್ನತವಾದ ನಾಲೆಜ್ ಪಡಿತಾರೆ.
ಹಲೋ. ਉਹ ਹਲਕੀ ਗਾ ਰਾਜੀ ਗਾ ਮਾਰ
ಹಸುಗಳು ನೋಡ್ಬೇಕಂದ್ರೂ ಹಸುರಿ ತೋರಿಸ್ತೀನಿ. ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಡಬಲ್ ರೋಡ್ ಎಲ್ಲಾ ಕಡೆನೂ ಆಲ್ಮೋಸ್ಟ್ ವ್ಯವಸ್ಥೆ ಇದೆ ನೋಡಿ.
ਜਾਣਾ ਨਹੀਂ।
ಆರ್ಮಿ ಗಾಡಿ ಹೋಗ್ತಾ ಇದೆ, ಆರ್ಮಿದು
ਭਾ ਕੋਈ ਭਾ ਦਾ ਕੋਈ ਚੱਕਰ ਨਹੀਂ ਤਾਈਆਂ।
ನೋಡಿ ಹೇಗಿದೆ. ಕಾಮೆಂಟ್ ಅಲ್ಲಿ ನೀವು ತಿಳಿಸ್ಬೇಕು ಯಾವ ರೀತಿ ಇದೆ. ಇಲ್ಲಿಂದ ಕರೆಕ್ಟ್ ಆಗಿ ನೋಡಿ, ಅಮೃತ್ಸರ ವಾಘಾ ಬಾರ್ಡರ್ ಅಂತೀವಿ. ಇಲ್ಲಿಂದ ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಅಮೃತ್ಸರ ವಾಘಾ ಬಾರ್ಡರ್ ಇದೆ. ಅಲ್ಲಿ ನಮ್ಮ ಸೈನ್ಯದ ಒಂದು ಶಕ್ತಿ ನೋಡ್ಬೇಕಂದ್ರೆ ಅಲ್ಲಿ ಹೋಗ್ಬೇಕು. ನಮ್ಗೆ ಏನಪ್ಪಾ ಕರ್ನಾಟಕ ದೇಶ ಅಂದ್ರೆ ಏನು ಅಂದ್ರೆ ದೇಶ ಪ್ರೀತಿ ಅಲ್ಲಿ ನೋಡಕ್ ಹೋಗ್ಬೇಕು. ಅಲ್ಲಿ ಎಲ್ಲರಿಗೂ ಹೇಳ್ತೀನಿ, ಬನ್ನಿ ಒಂದ್ಸಲಿ ಎಲ್ಲ ಒಂದ್ ಟ್ರಿಪ್ ಮಾಡೋಣ, ನೋಡೋಣ, ದೇಶ ಸುತ್ತನ. ದೇಶ ಸುತ್ತ ನೋಡ್ಬೇಕು ಅಂತಾರೆ. ದೇಶ ಸುತ್ತಾಗ ಎಲ್ಲ ನಾಲೆಜ್ ಬರ್ತಾ ಇರತ್ತೆ. ನೋಡಿ ಹೇಗಿದೆ ನೋಡಿ ರೋಡು. ಇದೆಲ್ಲ ಆರ್ಮಿ ಇರುವಂತ ಪ್ರದೇಶ ಇದು, ಹಳ್ಳಿಗಾಡು ನೋಡಿ ಹೇಗಿದೆ. ಎಲ್ಲ ಮನೆಗೂ ತಳಿ ಕಟ್ಟಿದ್ದಾರೆ, ಎಲ್ಲ ಮನೆಗೂ ಹಸುಗಳು ಕಟ್ಟಿದ್ದಾರೆ, ಗೊಬ್ಬರ ಇರತ್ತೆ. ಅಣ್ಣ ಈ ಸಲ ನಮಗೊಂದು ಜೆರ್ಸಿ ಕೊಡಿಸ್ತೀರಾ? ಡೆಫಿನೆಟ್ಲಿ ಕೊಡ್ತೀನಿ. ಜೆರ್ಸಿ ಒಂದು ಒಳ್ಳೇದು ಬಂದ್ರೆ ನಾನು ಅಪ್ಡೇಟ್ ಮಾಡ್ತೀನಿ, ನೀವು ಬೇಗ ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಇದೆ ನೋಡಿ, ಹಸುಗಳನ್ನ ತೋರಿಸಿ ನೋಡಿ. ಈಗ ಹಸುಗಳ ಕಡೆ ಹೋಗ್ತಿದ್ದೀನಿ, ನಿಯರ್ಲಿ ಇದೀನಿ ಈಗ. ಒಳ್ಳೆ ತಳಿ ಸಿಕ್ಕಾಗ ಅಪ್ಡೇಟ್ ಮಾಡ್ಬಿಡ್ತೀನಿ. Super Punjab, thank you super Punjab. But ನಮ್ಮ ಕಲ್ಚರಲ್ಲಿ ನಮ್ಮ ಕರ್ನಾಟಕ ಕಲ್ಚರಲ್ಲಿ ನಮ್ಮ ಕರ್ನಾಟಕದ ಮುಂದೆ ಯಾವುದೂ ಇಲ್ಲ. ಎಲ್ಲ ಕಡೆ ಓಡಾಡಿದೀವಿ, ಬಟ್ ನಮ್ಮ ಕಲ್ ಕರ್ನಾಟಕ ಅನ್ನೋದು ಬಹಳ ಜನರಿಗೆ ಅದು ಗೊತ್ತಿಲ್ಲ ಬೆಲೆ ಅದ್ರದ್ದು. ಹೊರಗಡೆ ನೋಡಿದಾಗ ನಮ್ಮ ಕರ್ನಾಟಕ ಬೆಲೆ ಏನ್ ಗೊತ್ತಾಗತ್ತೆ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಮ್ಮ ಕರ್ನಾಟಕ ಬಿಟ್ರೆ ಬೇರೆ ಯಾವುದು ಅಷ್ಟು ಹ್ಮ್ ಎಲ್ಲ ಕಡೆ ನೋಡಿ ಸ್ನೇಹಿತರೆ, ದೇಶ ಸುತ್ತಬೇಕು ಅಂತಾರೆ ಮಾಹಿತಿ, ಬಟ್ ನಾವು ಇವತ್ತು ಹೇಳ್ತೀನಿ, ಎಲ್ಲ ಕಡೆ ಓಡಾಡಿದ್ದೀನಿ, ಬಟ್ ನಮ್ಮ ಕರ್ನಾಟಕ ಇರುವಂತ ನಾಡು ಬಹಳ ಜನರಿಗೆ ಕಡಿಮೆ ಸಿಗೋದು, ಬಹಳ ಕಡಿಮೆ ಸಿಗೋದು. ಅಲ್ಲಿನ ಒಂದು ಸಂಸ್ಕೃತಿ, ಅಲ್ಲಿನ ಪರಂಪರೆ, ಅಲ್ಲಿನ ಕಂಟ್ರೋಲು ಪ್ರತಿಯೊಂದು. ಇಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಮಗೆ ಒಂದು ನಮ್ಮ ರಾಜ್ಯ ಅಂತೀವಿ, ನಮ್ಮ ಮಣ್ಣು ಅಂತೀವಿ. ಹೊರಗಡೆ ಹೋದಾಗ ಮಾತ್ರ ನಮಗೆ ಗೊತ್ತಾಗತ್ತೆ ನಮ್ಮ ಮಣ್ಣಿನ ಶಕ್ತಿ. ಬಟ್ ಇಲ್ಲಿ ಏನಾಗತ್ತೆ ಅಂದ್ರೆ, ಒಳ್ಳೆ ಕೃಷಿ ಚಟುವಟಿಕೆಯಲ್ಲಿ ಬಹಳ ಚೆನ್ನಾಗಿದ್ದಾರೆ, ಕೃಷಿ ಚಟುವಟಿಕೆಯಲ್ಲಿ ಬಹಳ ಚೆನ್ನಾಗಿದ್ದಾರೆ. Agriculture is the most important work ಇಲ್ಲಿ. ಅವರು ಬಹಳ ಪ್ರಿಫರೆನ್ಸ್ ಕೊಡೋದೇ ಅಗ್ರಿಕಲ್ಚರ್. ನೆಕ್ಸ್ಟ್ ಸೈನ್ಯ. ಇಲ್ಲಿ ಬಹಳ ಜನ ಸೈನ್ಯಕ್ಕೆ ಹೋಗ್ತಾರೆ. ಆರ್ಮಿ ಕ್ಯಾಂಪ್ ಎಲ್ಲ ಇದೆ, ಚಂಡೀಗಢ ಇದೆ, ಬಟಿಂಡ ಇದೆ, ಎಲ್ಲ ಆರ್ಮಿ ಕ್ಯಾಂಪು. ಸೊ ನೋಡಿ ರೋಡ್ಗಳು ನೋಡಿ, ಬಹಳ ಜನ ಹೊಸದಾಗಿ ಬಂದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇರ್ರಿ. ಇನ್ನೂ ಬಹಳಷ್ಟು ಓಡಾಡೋದಿದೆ, ಎಲ್ಲ ಕಡೆನೂ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ. ಇಲ್ಲಿಂದ ನಾವು ಸೀದಾ ಬರ್ನಾಳ ಅಂತ ಇದೆ, ಬರ್ನಾಳ ಹೋಗ್ತಾ ಇದೀವಿ. ಅಲ್ಲಿಂದ ನಿಯರ್ಲಿ ಅಮೃತ್ಸರ ಹೋಗೋದು ನೂರ ಅರವತ್ತೈದು ನೂರ ಎಪ್ಪತ್ತು ಕಿಲೋಮೀಟ್ರ್. ರೋಡ್ಗಳು ನೋಡಿ ಯಾವ ರೀತಿ ಇದಾವೆ, ಎಲ್ಲ ವ್ಯವಸ್ಥೆನೂ ಬಹಳ ಚೆನ್ನಾಗಿದೆ ಇಲ್ಲಿ. ಬಟ್ ಅದೇ ಹೇಳಿದ್ದು, ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಸ್ವಲ್ಪ ನಶೆಯಿಂದ ಹಾಳಾಗ್ತಿದೆ ಬಿಟ್ರೆ ಬೇರೆ ಬೇರೆ ಏನಿಲ್ಲ. ನಮಗೊಂದು ಹಸು ಮುರ್ರಾ ಎಮ್ಮೆ ಬೇಕು. ಡೆಫಿನೆಟ್ಲಿ ವಿಡಿಯೋ ವಾಚ್ ಮಾಡ್ತಾ ಇರ್ರಿ. ಮುರ್ರಾ ಎಮ್ಮೆ ಬಂದಾಗ ಅಪ್ಡೇಟ್ ಮಾಡ್ತೀನಿ. ಒಳ್ಳೆ ತಳಿ ನೋಡಿ. ಈಗ ಹೋಗ್ತಾ ಇರೋದು ಹರಿಯಾಣ, ನಾವೀಗ ಪಂಜಾಬಿಂದ ಹರಿಯಾಣ ಬಾರ್ಡ್ರಿಗೆ ಹೋಗ್ತಾ ಇದೀವಿ. ಒಳ್ಳೆ ಒಳ್ಳೆ ಎಮ್ಮೆ ಇದಾವೆ ಅಲ್ಲಿ, ಅಲ್ಲೂ ತೋರ್ತೀನಿ. ನೋಡ್ತಾ ಹೋಗಿ ಸ್ನೇಹಿತರೆ ಯಾವ ರೀತಿ ಇದೆ ಅಂತ. ಪಂಜಾಬ್ ಇಲ್ಲಿಂದ ಮೊಗ್ಗ, ನಮ್ಮ ಶಿವಮೊಗ್ಗ ಅಂತೀವಿ, ಇದು ಬರೇ ಮೊಗ್ಗ. ಇದು ನಮ್ದು ಶಿವಮೊಗ್ಗ, ಇದು ಮೊಗ್ಗ. ಹಮಾರೆ ಯಹಾಂ ಶಿವಮೊಗ್ಗ, ये सिर्फ मोगा.
इधर मौका इधर मौका।
हाँ, इसको शिवा मिला ले तो शिवा मोगा हो जाता. फिर आ जाता है ना, पिंड के पिंड के नल जा रहे हैं।
हाँ। हाँ, वो गया पिंड भी सौदा किया हो जिसने वीडियो दिखाई है।
हम्म उसी वाली। हाँ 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 पिंड में है क्या?
हाँ, पिंड भी।
ನೋಡಿ, ಬಹಳ ಜನ ಬರಬೇಕು ಅಂತ ಆಸೆ ಇದೆ, ಕಷ್ಟ ಆಗ್ತಿದೆ ಅಂತಾರೆ. ಇನ್ನು ಎಷ್ಟೋ ಜನ ಬಂದಿದ್ದಾರೆ.
ਗੱਚਕ ਲੈਣਾ ਗਾ।
ಕಚಕ್ಲೆಂಗೆ ಹ್ಮ್ ಊಟ ತಿಂಡಿ ಸರಿ ಇಲ್ಲ ಸ್ನೇಹಿತರೆ. ನಮ್ಮಲ್ಲಿ ನಮ್ಮಲ್ಲಿ ಸಿಗುವಂತ ಊಟ ತಿಂಡಿ ಇಲ್ಲಿ ಫೆಸಿಲಿಟಿ ಇಲ್ಲ. ಬರೀ ರೊಟ್ಟಿ ತಿಂತಾರೆ, ಇಪ್ಪತ್ನಾಲ್ಕು ಗಂಟೆ ರೊಟ್ಟಿ. ನಮ್ಮ ಒಂದು ಎಲ್ಲೋ ಒಂದ್ ಕಡೆ ಸಾಂಬಾರ್ ಸಿಕ್ಕರೆ, ಎಲ್ಲೋ ಒಂದೆರಡು ಇಡ್ಲಿ ಸಿಕ್ಕರೆ ಖುಷಿ ಪಡ್ತೀವಿ. ಬಟ್ ಇಲ್ಲಿ ಸಿಗಲ್ಲ. ಏನ್ ಸಿಕ್ತು ಅದು ತಿನ್ಕೊಂಡು ಆರಾಮಾಗಿ ಇರ್ಬೇಕಷ್ಟೇ. ನೋಡಿ ಹೇಗಿದೆ. ಪಕ್ಕು ಕಂಚಿ,
हाँ जी, पक्को जी।
ಪಕ್ಕು ಕಂಚಿ ಅಂತ ಊರಿದು. ಬಸ್ಗಳು ನೋಡಿ. ಹ್ಮ್ ಇಲ್ಲಿಂದ ಸ್ನೇಹಿತರೆ ಬಹಳ ಜನ ಬರಬೇಕು ಅಂತ ಆಸೆ ಇದ್ದವರು ನೋಡಿ ಎಷ್ಟು ಜನ ಲೈವ್ ಅಲ್ಲಿ ಇದ್ದಾರೆ. ಲೈಕ್ ಮಾಡ್ತಾ ಇರ್ರಿ, ಲೈಕ್ ಮಾಡ್ತಾ ಇರ್ರಿ. ಹೋಗಿ ಒಂದು ಕಡಲೆ ಮಿಠಾಯಿ ತರ ಇದೆ, ಅದು ತಿನ್ನೋಣ. ಅದು <laughs> ಹಸುವಾಗತ್ತೆ, ಬಟ್ ಚೆನ್ನಾಗಿರುತ್ತೆ. ಬೇರೆ ಏನು ತಿನ್ನಕ್ಕಾಗಲ್ಲ. ರೊಟ್ಟಿ ಎಷ್ಟೊಂದು ತಿಂತೀರಾ, ಒಳ್ಳೆ ಒಂದು ಇದಿರುತ್ತೆ, ತಿನ್ನೋಣ. ಹೋಗ್ತಾ ಇದೀವಿ ಈಗ. ಒಂದು ಸಲ ತೋರಿಸಿ ಸರ್ ಅಂತ ಹೇಳಿದ್ರಿ. ನೋಡಿ ಯಾವ ರೀತಿ ಇದೆ ಪಂಜಾಬು. ನೋಡಿ ಫೀಡು ಇಲ್ಲಿ ಇದು ಬಡವರ ಬಾದಾಮಿ ಅಂತಾರಲ್ಲ, ನೋಡಿ ಬಡವರ ಬಾದಾಮಿ ರೆಡಿ ಆಗಿದೆ ಇಲ್ಲಿ. ಆಧಾ ಕಿಲೋ ಲೇಲೋ, ಹಾಂ ಮೂಂಗ್ಫಲಿ ಪಾವು ಕಿಲೋ ಲೇಲೋ ಬಸ್.
मूंगफली
ಹೀಗೆ
पाइया किलो ना, एक पाइया मूंगफली दे दे ते आओ दे दे।
ನೋಡಿ ಬಡವರ ಬಾದಾಮಿ ಇದು.
गरम गरम गरम।
ಹ್ಮ್
हाँ, गाचू नहीं तो पाए इसको उसको बीच में मिला देना।
ನೋಡಿ ಇಲ್ಲಿ ಹೆಂಗಿದೆ, ಇದೇ ತಿನ್ಬೇಕು ಇಲ್ಲಿ, ಚೆನ್ನಾಗಿರುತ್ತೆ. ಬಡವರ ಬಾದಾಮಿ ಇದೆ ಇಲ್ಲಿ ನೋಡಿ, ಬ್ಯಾಗಲ್ಲಿ ತುಂಬಿಟ್ಟಿದ್ದಾರೆ.
ರೆಡಿ ಮಾಡ್ತಾರೆ, ಬಿಚ್ಚಿ ಬೆಚ್ಚಗೆ ರೆಡಿ ಮಾಡ್ತಾರೆ. ಚಳಿ ಸಿಕ್ಕಾಪಟ್ಟೆ ಇದೆ. ಚಳಿಯಲ್ಲಿ ಇದೇ ಬಡವರ ಬಾದಾಮಿ ಅಂತಾರಲ್ಲ, ಚಳಿ ಕಂಟ್ರೋಲ್ ಮಾಡಕ್ಕೆ ಏನೇನಾಗತ್ತೆ ಎಲ್ಲ ಮಾಡ್ತೀವಿ ನೋಡಿ. ನೋಡಿ ಹೇಗಿದೆ ನೋಡ್ತಾ ಇರಿ ಸ್ನೇಹಿತರೆ. ಬಹಳ ಜನರಿಗೆ ಆಸೆ ಇದೆ ನೋಡ್ಬೇಕು ಅಂತ, ಬರ್ಬೇಕು ಅಂತ ಆಸೆ ಇದೆ. ಏನು ಚಿಂತೆ ಇಲ್ಲ, ಒಂದ್ ಐದಾರು ಏಳು ಸಾವಿರ ರೂಪಾಯಿ ಖರ್ಚಾಗತ್ತೆ, ಏನ್ ತೊಂದರೆ ಇಲ್ಲ. ಬನ್ನಿ, ಬರ್ತೀನಿ ಅನ್ನೋರಿಗೆ ಮೋಸ್ಟ್ welcome. ಹಿಂಗಿದೆ ನೋಡಿ ಹಸುಗಳು ನೋಡ್ತೀನಿ ಅಂತ ನೋಡಿ ಹೇಗಿದೆ. ಎಲ್ಲ ಮಾರ್ತಾ ಇರೋದಿಲ್ಲ ಅಂಗಡಿ. ಎಲ್ಲ ಜೀವನ, ಎಲ್ಲಾರ್ದು ಜೀವನ ಅಂತೀವಿ. ಮತ್ತೆ ಕಾರ್ ಕಡೆ ಹೋಗ್ತಿದ್ದೀನಿ ಈಗ. ಹಸುಗಳು ನೋಡ್ಬೇಕು ಅಂದವರು ಕಲ್ಚರು ನೋಡ್ಬೇಕು ಅಂತಾರೆ. ಲೈಕ್ ಕೊಡ್ತಾ ಇರಿ ಸ್ನೇಹಿತರೆ, ಲೈಕ್ಗಳು ಕಡಿಮೆ ಆಗ್ತಿದೆ ನೋಡಿ. ವ್ಯೂವರ್ಸ್ ಚೆನ್ನಾಗಿ ಬೆಳೀತಿದ್ದಾರೆ. ಯಾರೋ ಹೊಸದಾಗಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರ್ರಿ. ಭಾರತ ದೇಶದ ಎಲ್ಲಾ ಕಡೆನೂ ಓಡಾಡ್ತಾ ಇರ್ತೀವಿ. ಹಸುಗಳು ತಗೊಳೋದಷ್ಟೇ ಅಲ್ಲ, ಇಲ್ಲಿನ ಕಲ್ಚರ್ ಬಗ್ಗೆನೂ ತಿಳ್ಕೊಬೇಕಾಗತ್ತೆ. ನೋಡಿ ಹೇಗಿದೆ, ಎಲ್ಲ ಹಚ್ಚ ಹಸಿರಾಗಿದೆ. ಇಲ್ಲಿ ಒಂದು ತಿಂಗಳು ಎಂಟು ದಿನಾನು ಹತ್ತು ದಿನಾನು ನಾನು ಬಿಡಲ್ಲ. ಇಲ್ಲಿ ಒಂದು ಮಿಶ್ರ ಬೆಳೆ ಅಂತಾರೆ, ನಾಲ್ಕು ಬೆಳೆ ಬೆಳೀತಾರೆ ಪ್ರತಿ ತಿಂಗಳು, ನಾಲ್ಕು ಬೆಳೆ ಬೆಳೀತಾರೆ ಇಲ್ಲಿ. ನಾಲ್ಕು ಬೆಳೆ ಮಿಶ್ರ ಬೆಳೆ ಅಂತೀವಿ. ಒಂದಾಗ ಫಸ್ಟ್ ಒಂದು ಸಲ ಮೆಕ್ಕೆಜೋಳ ಹಾಕ್ತಾರೆ, ನೆಕ್ಸ್ಟ್ ಅಕ್ಕಿ ಹಾಕ್ತಾರೆ, ಭತ್ತ ಹಾಕ್ತಾರೆ. ಅದ್ರ ಜೊತೆಗೆ ನೆಕ್ಸ್ಟು ಇದು ಇದೇ ನೆಲದಲ್ಲಿ ಮೆಕ್ಕೆಜೋಳ ಹಾಕ್ತಾರೆ. ನೆಕ್ಸ್ಟ್ ಅದ್ರ ಜೊತೆಗೆ ಅದ್ರ ಜೊತೆಗೆ ಮೆಕ್ಕೆಜೋಳ ಹಾಕ್ತಾರೆ. ಮೆಕ್ಕೆಜೋಳ ಆದ್ಮೇಲೆ ಇದಕ್ಕೆ ಬೇರೆ ಗೋಧಿ ಹಾಕ್ತಾರೆ. ಮೆಕ್ಕೆಜೋಳ ಆಯ್ತು, ಗೋಧಿ ಆಯ್ತು, ಪ್ರತಿಯೊಂದು ಒಂದು ಮಿಶ್ರ ಬೆಳೆ ಅಂತೀವಿ. ಮಿಶ್ರ ಬೆಳೆ ನೋಡಿ ಇಲ್ಲಿ. ಅಚ್ಚ ರೀತಿಯನಾ ಚಲೋ. ಬಹಳ ಜನಕ್ಕೀಗ ಹಸುಗಳು ನೋಡ್ತೀನಿ ಅಂತ ಹೇಳಿದ್ರೆ ನೋಡಿ ತೋರಿಸ್ತೀನಿ. ಹಸುಗಳು ಬರ್ತವೆ, ವಾಚ್ ಮಾಡ್ತಾ ಇರ್ರಿ. ಇವತ್ತು ನಾಳೆ ಕಂಟಿನ್ಯೂ ಲೈವ್ ಅಲ್ಲಿ ಇರುತ್ತೆ, ಮಾಡ್ತಾ ಇರ್ರಿ. ಚಾನಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬಹಳಷ್ಟು ನಾಲೆಜ್ ಸಿಗ್ತಾ ಹೋಗುತ್ತೆ. ಬನ್ನಿ ನನ್ನ ಜೊತೆಗೆ ಒಂದ್ಸಲಿ ಕರ್ಕೊಂಡು ಹೋಗೋಣ. ನೋಡಿ ಇಲ್ಲಿ ಹೊಟ್ಟೆಗೆ ಏನಾದ್ರು ಸಿಕ್ಕರೆ ಸಾಕಂತೀವಿ. ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲದೊಂದು ತಿಳಿ ಸಾರು ಏನೋ ಒಂದು ಸಿಗುತ್ತೆ. ಬಟ್ ಇಲ್ಲಿ ಊಟ ತಿಂಡಿ ಅಷ್ಟು ಚೆನ್ನಾಗಿರಲ್ಲ. ಊಟ ತಿಂಡಿ ಬಗ್ಗೆ ಇಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ. ಬಟ್ ಏನಪ್ಪಾ ಅಂದ್ರೆ ನೋಡುವಂತ ವಿಷಯ ಬಹಳ ಇದೆ ಇಲ್ಲಿ, ಕಲಿಯುವಂಥದ್ದು ಬಹಳ.